ನಮಸ್ತೆ. ದಶ ವರ್ಷಗಳಲ್ಲಿ ಮಕರ ರಾಶಿ ಉತ್ತರಾಷಾಢ ನಕ್ಷತ್ರ ಬೆ ಬೋ ಜ ಜಿ ಜು ಜೆ ಅಕ್ಷರಗಳು. ಒಂದರಿಂದ ನಾಲ್ಕು ವರ್ಷ ರವಿ ದಶ ನಡೀತದೆ ಬೆ ಬೋ ಅಕ್ಷರಗಳಿಗೆ. ನಾಲ್ಕರಿಂದ ಹದಿನಾಲ್ಕು ವರ್ಷ ಚಂದ್ರ, ಹದಿನಾಲ್ಕರಿಂದ ಇಪ್ಪತ್ತೊಂದು ವರ್ಷ ಕುಜ, ಇಪ್ಪತ್ತೊಂದರಿಂದ ಮೂವತ್ತೊಂಬತ್ತು ವರ್ಷ ರಾಹು, ಮೂವತ್ತೊಂಬತ್ತರಿಂದ ಐವತ್ತೈದು ಗುರು, ಐವತ್ತೈದರಿಂದ ಎಪ್ಪತ್ನಾಲ್ಕು ಶನಿ, ಎಪ್ಪತ್ನಾಲ್ಕರಿಂದ ತೊಂಬತ್ನಾ ಒಂದು ವರ್ಷ ಬುಧ ದಶ ನಡೆಯುತ್ತದೆ. ಬೇ ಅದು ಧನುರಾಶಿ ಬರುತ್ತದೆ, ಗುರು ಅಧಿಪತಿ ಆಗುತ್ತಾನೆ. ಬೋ ಜ ಜಿ ಮಕರ ರಾಶಿ ಬರುತ್ತದೆ, ಅದಕ್ಕೆ ಶನಿ ಅಧಿಪತಿ. ತಾಮ್ರ, ಗೋಧಿ, ಬೆಲ್ಲ ದಾನ ಮಾಡಿ. ಉತ್ತರಾಷಾಢ ನಕ್ಷತ್ರ ಅಧಿಪತಿ ರವಿ ಇರೋದ್ರಿಂದ ಓಂ ಗೃಣಿ ಸೂರ್ಯಾಯ ನಮಃ ಏಳು ಸಾವಿರ ಜಪ ಮಾಡಿ. ರವಿವಾರ ದಿನ ಎಷ್ಟಾಗುತ್ತೋ ಅಷ್ಟು ಮಾಡ್ಬೋದು. ಓಂ ಬೃಂ ಬೃಹಸ್ಪತಿಯೇ ನಮಃ ಹನ್ನೊಂದು ಸಾವಿರ ಜಪ ಆಗಬೇಕು. ಶ್ರವಣ ನಕ್ಷತ್ರ ಅಧಿಪತಿ ಚಂದ್ರ ಇರೋದ್ರಿಂದ ಒಂದರಿಂದ ಏಳು ವರ್ಷ ಚಂದ್ರ ದಶ ನಡೆಯುತ್ತದೆ. ಏಳರಿಂದ ಹದಿನಾಲ್ಕು ವರ್ಷ ಕುಜ, ಹದಿನಾಲ್ಕರಿಂದ ಮೂವತ್ತೆರಡು ರಾಹು, ಮೂವತ್ತೆರಡರಿಂದ ನಲವತ್ತೆಂಟು ಗುರು, ನಲವತ್ತೆಂಟು ವರ್ಷದಿಂದ ಅರವತ್ತೇಳು ವರ್ಷ ಶನಿ, ಅರವತ್ತೇಳು ವರ್ಷದಿಂದ ಎಂಬತ್ನಾಲ್ಕು ಬುಧ, ಎಂಬತ್ನಾಲ್ಕರಿಂದ ತೊಂಬತ್ತೊಂದು ಕೇತು ದಶ ನಡೆಯುತ್ತದೆ. ಶ್ರವಣ ನಕ್ಷತ್ರ ಅಧಿಪತಿ ಸೋ ಸೋಮ ಅಂದರೆ ಚಂದ್ರ ಆಗಿರೋದ್ರಿಂದ ಓಂ ಸೋಮ್ ಸೋಮಾಯ ನಮಃ ಹನ್ನೊಂದು ಸಾವಿರ ಜಪ ಮಾಡಿ. ಬೆಳ್ಳಿ ನಾಣ್ಯ ಮತ್ತು ಅಕ್ಕಿನ ದಾನ ಮಾಡಬೇಕು. ಇದರ ಅಧಿಪತಿ ಅಂದರೆ ಮಕರ ರಾಶಿಯ ಅಧಿಪತಿ ಶನಿ ಇರೋದ್ರಿಂದ ಓಂ ಶಂ ಶನೀಶ್ವರಾಯ ನಮಃ ಅದು ಜಪ ಮಾಡಿ ಇಪ್ಪತ್ತ್ಮೂರು ಸಾವಿರ. ಸೀಸ ಅಥವಾ ಕಬ್ಬಿಣವನ್ನು ದಾನ ಮಾಡಬಹುದು. ಒಂದರಿಂದ ಮೂರು ವರ್ಷ ಜಾಜಿಗೆ ರವಿ ದಶೆ ನಡೆಯುತ್ತದೆ. ಮೂರರಿಂದ ಹದಿಮೂರು ವರ್ಷ ಚಂದ್ರ, ಹದಿಮೂರರಿಂದ ಇಪ್ಪತ್ತು ಕುಜ, ಇಪ್ಪತ್ತರಿಂದ ಮೂವತ್ತೆಂಟು ರಾಹು, ಮೂವತ್ತೆಂಟರಿಂದ ಐವತ್ನಾಲ್ಕು ಗುರು, ಐವತ್ನಾಲ್ಕರಿಂದ ಎಪ್ಪತ್ತ್ಮೂರು ಶನಿ, ಎಪ್ಪತ್ತ್ಮೂರರಿಂದ ತೊಂಬತ್ತು ಬುಧ. ರಾಹು, ಕೇತು, ಕುಜ ದಶೆಗಳಲ್ಲಿ ತುಂಬ ಕಷ್ಟ, ನಷ್ಟ, ಅವಮಾನಗಳು ಮತ್ತು ಸಾಂಸಾರಿಕ ತೊಂದರೆ ಮತ್ತು ಆಕ್ಸಿಡೆಂಟ್ಗಳು ಇವೆಲ್ಲ ಆಗುತ್ತಿರುತ್ತದೆ. ಹಾಗಾಗಿ ಆ ಕ್ರೂರ ಗ್ರಹಗಳಿರೋದ್ರಿಂದ ಮಂಗಳ ಜಪ, ರಾಹು ಜಪ, ಶನಿ ಮತ್ತು ಕೇತು ಜಪ ಮಾಡಿಕೊಂಡರೆ ತುಂಬ ಒಳ್ಳೆಯದಾಗುತ್ತದೆ.